ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಬಹಳ ಭಯಂಕರವಾಗಿರುವಂತಹ ಮಹಾಲಯ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣದ ಕಾರಣದಿಂದಾಗಿ ಮೊದಲು ಪುತ್ರರನ್ನು ಹೊಂದಿರುವವರು ಇದನ್ನು ಮಾಡಲೇಬೇಕು, ಇಲ್ಲದಿದ್ದರೆ ಅನಾಹುತವಾಗುತ್ತದೆ. ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕಿನಂದು ಸಂಪೂರ್ಣವಾಗಿ ಕೇತುಗ್ರಸ್ತ ಸೂರ್ಯಗ್ರಹಣ ಬಂದಿರೋದ್ರಿಂದ ಈ ಒಂದು ಸಂದರ್ಭ ಈ ರಾಶಿಚಕ್ರ ಅಥವಾ ಯಾವುದೇ ಒಬ್ಬ ವ್ಯಕ್ತಿಯಾಗಲಿ ಗಂಡು ಮಕ್ಕಳನ್ನು ಪಡೆದಿರುವಂತಹ ವ್ಯಕ್ತಿಗಳು ಈ ಒಂದು ಸಂದರ್ಭ ಅಂದರೆ ಭಯಂಕರವಾಗಿರುವ ಶಕ್ತಿಯುತವಾಗಿರುವಂತಹ ಅಮಾವಾಸ್ಯೆ ಹಾಗೂ ಒಂದು ಗ ಸೂರ್ಯಗ್ರಹಣ ಬಂದಿರುವ ಕಾರಣದಿಂದಾಗಿ ಈ ನರದೃಷ್ಟಿ ದೋಷ ಅನ್ನೋದು ಎಲ್ಲರಿಗೂ ಕೂಡ ತಲುಪುತ್ತದೆ. ಆದರೆ ದೊಡ್ಡವರಿಗೆ ಸೋಲಿಸದಿದ್ದರೆ ಪುಟ್ಟ ಮಕ್ಕಳಿಗೆ ದೃಷ್ಟಿಯಾಗುತ್ತದೆ ಜಾಸ್ತಿ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳು ನರದೃಷ್ಟಿಯಿಂದ ಹೆಚ್ಚು ಕಷ್ಟಪಡ್ತಾ ಇರ್ತಾರೆ. ನರದೃಷ್ಟಿ ತುಂಬ ಭಯಂಕರವಾದದ್ದು. ಒಂದು ದೊಡ್ಡ ಕುಟುಂಬಕ್ಕೆ ಏನಾದರೂ ನರದೃಷ್ಟಿ ತಗಲಿದರೆ ಆ ಕುಟುಂಬವೇ ಸರ್ವನಾಶವಾಗುತ್ತೆ. ಅದೇ ರೀತಿ ಹಿಂದಿನ ಕಾಲದಲ್ಲಾದರೂ ಕೂಡ ಹೊರಗಿನಿಂದ ಮನೆಗೆ ಯಾರಾದರೂ ಬಂದರೆ ಮನೆಯಲ್ಲಿರುವಂತಹ ಹಿರಿಯರು ಅವರಿಗೆ ದೃಷ್ಟಿಯನ್ನು ತೆಗೆದು ಮನೆ ಒಳಗೆ ಅವರನ್ನು ಕರೆದುಕೊಳ್ತಿದ್ರು. ಅಥವಾ ಮನೆಯವರು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೂ ಕೂಡ ಅವರ ಜೇಬಿನಲ್ಲಿ ಮೆಣಸಿನಕಾಯಿ, ಉಪ್ಪು, ಬೆಳ್ಳುಳ್ಳಿ ಮುಂತಾದ ಪದಾರ್ಥಗಳನ್ನು ಇಟ್ಟು ಕಳಿಸುತ್ತಿದ್ರು. ಮಕ್ಕಳಿಗೆ ಊಟ ತಿನ್ನಿಸುವ ಮೇಲೆ ದೃಷ್ಟಿಯನ್ನು ತೆಗಿತಿದ್ರು. ಮಕ್ಕಳು ಕೂಡ ಎದ್ದ ತಕ್ಷಣ ಆಕಳಿಸುವಾಗ ಹಾಗೆ ಆಗಾಗ ದೃಷ್ಟಿ ತೆಗೆಯುತ್ತಲೇ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವನ್ನೆಲ್ಲ ಕೂಡ ಎಲ್ಲರೂ ಮರೆತಿದ್ದಾರೆ. ಒಬ್ಬರೋ ಇಬ್ಬರು ಮಾತ್ರ ಫಾಲೋ ಮಾಡ್ತಿದ್ದಾರೆ. ಹಿರಿಯವರಿಗೆಲ್ಲ ಇದೆಲ್ಲ ಗೊತ್ತೇ ಇಲ್ಲ ಬಿಡಿ. ಅಂತಹ ಪರಿಸ್ಥಿತಿಯಲ್ಲಿ ನಾವಿರುವುದರಿಂದ ನರದೃಷ್ಟಿಯನ್ನ ಮೈ ಮೇಲೆ ತಂದುಕೊಳ್ತೀವಿ. ಯಾರ ಕಣ್ಣಾದ್ರೂ ಒಂದು ವೇಳೆ ಕುಟುಂಬದ ಮೇಲೆ ಬಿತ್ತು ಅಂದರೆ ಇಡೀ ಜೀವನವೆಲ್ಲ ಆರ್ಥಿಕ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ, ಆಸ್ತಿ ವಿವಾದಗಳು, ಗಂಡ ಹೆಂಡತಿ ಮಧ್ಯೆ ಕಲಹಗಳು, ಹೀಗೆ ಎಷ್ಟೋ ಸಮಸ್ಯೆಗಳನ್ನು ಅನುಭವಿಸಬೇಕಾಗಿ ಬರುತ್ತೆ. ಸೆಪ್ಟೆಂಬರ್ ತಿಂಗಳು ಭಯಂಕರವಾಗಿ ಈ ಒಂದು ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣ ಇರೋದ್ರಿಂದ ಗಂಡು ಮಕ್ಕಳಿಗೆ ನರದೃಷ್ಟಿ ಹೆಚ್ಚಾಗಿ ಬೀಳುತ್ತೆ. ಯಾಕಂದರೆ ಒಂದು ಗಂಡು ಮಗುವನ್ನು ಹೊಂದಿರುವಂತಹ ಒಂದು ತಂದೆ ತಾಯಿ ಈ ವಿಡಿಯೋವನ್ನು ತಪ್ಪದೆ ನೋಡಿ ಈ ಒಂದು ಪರಿಹಾರಗಳನ್ನು ಪಾಲಿಸಲೇಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ನರದೃಷ್ಟಿಯನ್ನು ಹೋಗಲಾಡಿಸಲು ಹೆಚ್ಚು ಜಾಗರೂಕತೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲದಿದ್ದರೆ ಸುಖ ಸುಮ್ಮನೆ ಕಷ್ಟಗಳನ್ನು ಅನುಭವಿಸಬೇಕಾಗಿ ಬರುತ್ತೆ. ದೃಷ್ಟಿ ಯಾವ ರೀತಿ ತೆಗೆದುಕೊಳ್ಬೇಕು, ಹಾಗೆ ಈ ದೃಷ್ಟಿಯ ಬಗ್ಗೆ ಇರುವಂತಹ ಕೆಲವು ಅನುಮಾನಗಳನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಬಗೆಹರಿಸ್ತೀವಿ. ಅದಕ್ಕೂ ಮುನ್ನ ನೀವು ಕೂಡ ಮಹಾಶಿವನ ಭಕ್ತರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟವಾದರೆ ತಪ್ಪದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನಾವು ಜೀವನದಲ್ಲಿ ಬೆಳೀತಾ ಇದ್ದೀವಿ ಅಂದರೆ ಕೆಲವರು ನಮ್ಮ ಏಳಿಗೆಯನ್ನು ಸಹಿಸಲಾಗೋದಿಲ್ಲ, ಮನಸ್ಸಿನಲ್ಲಿ ಹೊಟ್ಟೆ ಹುರಿಯನ್ನು ಅಸೂಯೆಯನ್ನು ಪಡ್ಕೊಳ್ತಾರೆ. ಅಂಥವರ ಕಾರಣದಿಂದಾಗಿ ನಮಗೆ ನರದೃಷ್ಟಿ ತಗುಲುತ್ತದೆ. ದೃಷ್ಟಿದೋಷಗಳು ಯಾವುದೇ ಒಂದು ಮರವನ್ನೇ ಕೂಡ ಸುಟ್ಟು ಒಂದು ಭಸ್ಮ ಮಾಡುತ್ತೆ ಅನ್ನುವಂತಹ ಹಿರಿಯರ ಮಾತಿದೆ. ಅದೇ ರೀತಿ ಮನುಷ್ಯನ ಜೀವನ ಯಾವ ಲೆಕ್ಕ, ಈ ರೀತಿಯಾಗಿ ದೃಷ್ಟಿ ದೋಷಗಳಿಂದ ನಾವು ಇಲ್ಲದೇ ಇರುವಂತಹ ಆರೋಗ್ಯ ಸಮಸ್ಯೆಗಳನ್ನು ಮೈ ಮೇಲೆ ಎಳೆದುಕೊಳ್ಬೇಕಾಗುತ್ತೆ. ದುಷ್ಟ ಶಕ್ತಿಗಳ ಕಾಟದಿಂದ ಶಕ್ತಿ ಎಲ್ಲ ಕಳೆದು ಹೋದಂತೆ ಫೀಲ್ ಆಗುತ್ತೆ. ಸಾಮಾನ್ಯವಾಗಿ ಹುಷಾರಿಲ್ಲೋದಿಲ್ಲ ಅಂದಾಗ ಈ ಒಂದು ಸಮಸ್ಯೆಗಳು ಬರುತ್ತೆ. ನಾವು ನರದೃಷ್ಟಿ ದೋಷಕ್ಕೆ ಪರಿಹಾರಗಳನ್ನು ನೀವು ಈ ಒಂದು ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ ಮತ್ತು ಗ್ರಹಣದ ದಿನಗಳಲ್ಲಿ ಅನುಸರಿಸೋದ್ರಿಂದ ನಿಮ್ಮ ಕಷ್ಟಗಳು, ಆರೋಗ್ಯದ ಸಮಸ್ಯೆಗಳು, ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಅಂಶಗಳು ದೂರವಾಗ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಗಂಡು ಮಕ್ಕಳಿಗೆ ಬೇಗ ದೃಷ್ಟಿ ತಗುಲೋದ್ರಿಂದ ಮನೆಯಲ್ಲಿ ಗಂಡು ಮಕ್ಕಳನ್ನು ವಿಶೇಷವಾಗಿ ಒಂದು ಪ್ರೀತಿ ಮತ್ತು ಭಾವನೆಯಿಂದ ಬೆಳೆಸಲಾಗಿರುತ್ತೆ. ಹೆಣ್ಣು ಮಕ್ಕಳಿಗಿಂತ ಗಂಡು ಮಕ್ಕಳಿಗೆ ಹೆಚ್ಚು ಒಂದು ಬೆಲೆಯನ್ನು, ಗೌರವವನ್ನು ಕೊಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಈ ಒಂದು ಕೆಲಸವನ್ನು ನೀವು ಗಂಡು ಮಕ್ಕಳನ್ನು ಪ ಪಡೆದಿರುವಂತಹ ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಮಾಡಲೇಬೇಕಾಗುತ್ತೆ. ಈ ರೀತಿ ನರದೃಷ್ಟಿ ದೋಷ ಬಿದ್ದಾಗ ಮಕ್ಕಳಿಗೆ ಜ್ವರ ಬರೋದು, ಹುಷಾರು ತಪ್ಪೋದು, ಲವಲವಿಕೆ ಇಲ್ಲದೆ ಇರೋದು, ಊಟ ಮಾಡೋಕ್ಕೆ ಹಿಂಸೆ ಕೊಡೋದು ಮತ್ತು ಮನೆಯಲ್ಲಿ ರಗಳೆ ರಂಪ ಮಾಡೋದೆಲ್ಲ ಸಾಮಾನ್ಯವಾಗಿ ಆಗುತ್ತೆ. ಆಗಿರುವಾಗ ಪ್ರತಿಯೊಬ್ಬ ಮಕ್ಕಳಿರುವಂತಹ ತಂದೆ ತಾಯಿಯು ಕೂಡ ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ಚಂದ್ರಗ್ರಹಣದ ಸಮಯದಲ್ಲಿ ಅಥವಾ ಸೂರ್ಯಗ್ರಹಣದ ಸಮಯದಲ್ಲಿ ಅವರಿಗೆ ದೃಷ್ಟಿಯನ್ನು ತೆಗೆದೇಬೇಕು. ನಾವಿಲ್ಲಿ ಗಂಡು ಮಗು ಅಂತ ಪ್ರತಿ ಸಲ ಹೇಳ್ತಿರೋದಕ್ಕೆ ತಪ್ಪು ತಿಳ್ಕೊಳ್ಬೇಡಿ. ಹೆಣ್ಣು ಮಕ್ಕಳಿಗೂ ಕೂಡ ದೃಷ್ಟಿ ಆಗ್ತಾ ಇರುತ್ತೆ, ಆದರೆ ಗಂಡು ಮಕ್ಕಳಿಗೆ ಹೆಚ್ಚಾಗಿ ದೃಷ್ಟಿ ಬೀಳುತ್ತೆ. ಹಾಗೆ ಅವರಿಗೆ ಆ ದೃಷ್ಟಿ ತೆಗೆದುಕೊಳ್ಳುವಂತಹ ಶಕ್ತಿ ಅಷ್ಟೊಂದು ಇರೋದಿಲ್ಲ. ಹಾಗಾಗಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ ಗಂಡು ಮಕ್ಕಳು ಅಂತ ಹೇಳ್ತಾ ಇರೋದ್ರಿಂದ ಮ ಹೆಣ್ಣು ಮಕ್ಕಳಿಗೆ ಕೂಡ ಈ ಒಂದು ದಿನ ತಪ್ಪದೆ ನೀವು ದೃಷ್ಟಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಇನ್ನು ದೃಷ್ಟಿ ತೆಗೆಯೋಕೆ ಸುಲಭವಾದ ವಿಧಾನ ಏನಂದರೆ, ನಮ್ಮ ಎಡಗೈಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು, ಒಣಮೆಣಸಿನಕಾಯಿಯನ್ನು ತೆಗೆದುಕೊಂಡು ನಿಮ್ಮ ಮಗುವನ್ನು ಮುಂದೆ ಕೂರಿಸಿ ಆದಿ ಕಣ್ಣು, ಬೀದಿ ಕಣ್ಣು, ನಾಯಿ ಕಣ್ಣು, ನರಿ ಕಣ್ಣು, ಅಕ್ಕ ತಂಗಿಯವ್ರ ಕಣ್ಣು, ಪಕ್ಕದ ಮನೆಯವರ ಕಣ್ಣು ಆ ರೀತಿಯಾಗಿ ಹೇಳಿ ಮಗುವಿನ ತಲೆಯಿಂದ ಮೂರು ಬಾರಿ ನಿವಾಳಿಸಬೇಕಾಗುತ್ತೆ. ಅದನ್ನು ಸುತ್ತಲೂ ಸುತ್ತಿ ನಿಮ್ಮ ಕೈಯನ್ನು ದೃಷ್ಟಿಯಿಂದ ತೆಗಿಬೇಕಾಗುತ್ತೆ. ದೃಷ್ಟಿ ತೆಗೆದ ಉಪ್ಪನ್ನು ಯಾರೂ ತುಳಿದೇ ಇರುವಂತಹ ಜಾಗದಲ್ಲಿ ಎಸೆದು ಬರಬೇಕು. ಇನ್ನು ಮನೆ ಚೆನ್ನಾಗಿದ್ರೆ, ಮನೆಯಲ್ಲಿ ಎಲ್ಲ ವಸ್ತುಗಳು ಇದ್ದರೆ, ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ದರೆ, ಸ್ವಂತ ಮನೆ ಇದ್ದರೆ ಎಲ್ಲರ ಕಣ್ಣು ಸಹ ಸುಲಭವಾಗಿ ಬೀಳುತ್ತೆ. ಅಂಥದ್ರಲ್ಲಿ ಮನೆಯಲ್ಲಿ ಸಂಪಾದಿಸಿದ ಹಣವೆಲ್ಲ ಖಾಲಿಯಾಗುತ್ತೆ. ಕುಟುಂಬದಲ್ಲಿ ಅನಾರೋಗ್ಯ ಸಮಸ್ಯೆಗಳು ತಲೆ ಎತ್ತುತ್ತೆ. ನರದೃಷ್ಟಿಯನ್ನು ಸಂಪೂರ್ಣವಾಗಿ ದೂರ ಮಾಡ್ಕೊಳ್ಳೋಕೆ ಈ ಸಂದರ್ಭದಲ್ಲಿ ಸಾಧ್ಯವಾಗೋದಿಲ್ಲ ಅಂತ ಅನ್ನೋದಾದರೆ, ಆದರೆ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ದೃಷ್ಟಿದೋಷಗಳು ನೂರಕ್ಕೆ ನೂರರಷ್ಟು ದೂರವಾಗ್ತಾ ಹೋಗುತ್ತೆ. ಈ ಒಂದು ಭಯಂಕರವಾದ ಸೂರ್ಯಗ್ರಹಣ ಹಾಗೂ ಅಮಾವಾಸ್ಯೆಯ ದಿನ ನಮ್ಮ ಕುಟುಂಬದಲ್ಲಿ ಸಂತೋಷವಾಗಿರಬೇಕು, ನಮ್ಮ ಮನೆಯವರೆಲ್ಲ ದೃಷ್ಟಿದೋಷದಿಂದ ಹೊರಗಡೆ ಬರಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಮನೆಯಲ್ಲಿರುವಂತಹ ಎಲ್ಲ ತೊಂದರೆ, ದಾರಿದ್ರ್ಯ ದೂರವಾಗೋಕೆ, ನಿಮ್ಮ ಮನೆಗೆ ಹಣ ಬರೋಕೆ ಎಲ್ಲವೂ ಕೂಡ ಶುರುವಾಗ್ತಾ ಹೋಗುತ್ತೆ. ಇನ್ನು ಮನೆ ಮುಂದೆ ತಪ್ಪದೇ ಒಂದು ಕುಂಬಳಕಾಯಿ ಕಟ್ಟಿಕೊಳ್ಬೇಕು. ಮನೆ ಮುಂದೆ ಕುಂಬಳಕಾಯಿ ಕಟ್ಟಿದರೆ ಕಾಲಭೈರವೇಶ್ವರ ಸ್ವಾಮಿ ನಮ್ಮ ಮನೆಯನ್ನು ರಕ್ಷಣೆ ಮಾಡ್ತಾರೆ. ನಮ್ಮ ಮನೆಗೆ ಯಾವುದಾದ್ರೂ ಬಂದಾಗ ಮನೆ ಒಳಗೆ ಬರುವುದಕ್ಕೂ ಮುಂಚೆ ಅವರಿಗೆ ಮನೆ ಮುಂದೆ ಕಟ್ಟಿರುವಂತಹ ಕುಂಬಳಕಾಯಿ ಕಾಣಿಸಿಕೊಳ್ಬೇಕು. ಆ ರೀತಿಯಾಗಿ ಕಾಣಿಸಿಕೊಂಡ್ರೆ ಅವರ ನೋಟ ಕುಂಬಳಕಾಯಿಯ ಮೇಲೆ ಬಿದ್ದು ಅದರಿಂದ ನಮಗೆ ಆಗಬೇಕಾದದ್ದೆಲ್ಲ ನರದೃಷ್ಟಿ ದೋಷಗಳು ಹೊರಟು ಹೋಗುತ್ತೆ. ಇನ್ನು ಕುಂಬಳಕಾಯಿ ಬೇಗನೆ ಕೆಟ್ಟು ಹೋದರೆ ನಿಮ್ಮ ಮನೆಗೆ ಅಷ್ಟೊಂದು ದೃಷ್ಟಿಯಾಗಿದೆ ಅಂತ ಅರ್ಥ.
ಇನ್ನು ಅದೆಲ್ಲವೂ ಕುಂಬಳಕಾಯಿ ತೆಗೆದುಕೊಂಡು ನಿಮಗೆ ಒಳ್ಳೆಯದನ್ನು ಮಾಡುತ್ತೆ, ಇನ್ನು ಕೆಟ್ಟದ್ದೆಲ್ಲ ಹೊರಟು ಹೋಗುತ್ತೆ ಎಂಬುದು ನೀವು ಗಮನಿಸಬೇಕು. ಕುಂಬಳಕಾಯಿ ಕೆಟ್ಟು ಹೋಯಿತು ಅಂದರೆ ಅದನ್ನು ಒಂದು ದಿನ ಕೂಡ ನಿಮ್ಮ ಮನೆ ಮುಂದೆ ಇಟ್ಕೊಳ್ಬಾರ್ದು. ಇನ್ನು ತುಂಬ ಜನರು ಮನೆಯಲ್ಲಿ ಯಾವುದೋ ಒಂದು ಕಾರಣದಿಂದಾಗಿ ವಾಸ್ತು ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತೀರಾ ಅಥವಾ ಮುಟ್ಟು ಮೈಲಿಗೆ ಇರಬಹುದು, ಎಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀರಾ. ಇದರ ಕಾರಣದಿಂದಾಗಿ ದುಷ್ಟಶಕ್ತಿಗಳು ಮನೆ ಒಳಗೆ ಪ್ರವೇಶ ಮಾಡ್ತವೆ. ನಮ್ಮ ಮನೆಯಲ್ಲಿ ದೈವಶಕ್ತಿ ಇಲ್ಲದಿದ್ದರೆ ಖಂಡಿತ ಅಲ್ಲಿ ದುಷ್ಟಶಕ್ತಿಗಳು ಕಾಲಿಡುತ್ತವೆ. ಯಾರಿಗಾದರೂ ಸಡನ್ ಆಗಿ ಮಧ್ಯರಾತ್ರಿ ಸುಮಾರು ಹನ್ನೆರಡರಿಂದ ಮೂರು ಗಂಟೆಯ ಒಳಗೆ ಎಚ್ಚರವಾಗ್ತಿದ್ರೆ, ಮನೆಯಲ್ಲಿ ಬೇರೆ ಯಾರಾದರೂ ಇರೋ ಥರ ಅನಿಸಿದ್ರೆ, ಈ ರೀತಿಯಾಗಿ ಭಯ ಪಡೋದು ಅಥವಾ ನಿದ್ದೆಯಲ್ಲಿ ಸಡನ್ನಾಗಿ ಎಚ್ಚರವಾಗೋದು ಆಗ್ತಾ ಇದ್ದರೆ, ಕೆಲವು ಶಬ್ದಗಳು ಕೇಳಿಸೋದು, ನೀವು ಎರಡು ಮೂರು ಸಲ ಲೈಟ್ ಸ್ವಿಚ್ ಆನ್ ಮಾಡಿ ನೋಡೋದು, ಈ ರೀತಿಯೆಲ್ಲ ನಿಮಗೆ ಆಗ್ತಾ ಇದ್ದರೆ ಈ ಒಂದು ಸಂದರ್ಭದಲ್ಲಿ ನೀವು ತೊಂದರೆಗಳು ಇದ್ದರೆ ಓಂ ನಮಃ ಶಿವಾಯ, ಓಂ ಕಾಲಭೈರವೇಶ್ವರ ನಮಃ ಮಂತ್ರವನ್ನು ಸಾಧ್ಯವಾದಷ್ಟು ಸಲ ಜಪ ಮಾಡಬೇಕು.
ಈ ರೀತಿಯಾದ
ಯಾರಿಗಾದರೂ ನರದೃಷ್ಟ ದೋಷವಾಗಿದ್ದರೆ ಕೂಡಲೇ ಆ ವ್ಯಕ್ತಿಗೆ ದೃಷ್ಟಿ ತೆಗೆಯಬೇಕು. ದೃಷ್ಟಿ ತೆಗೆಯೋಕೆ ನಿಂಬೆ ಹಣ್ಣಾಗಲಿ, ತೆಂಗಿನಕಾಯಿ ಆಗಲಿ ಅಥವಾ ಸೌತೆಕಾಯಿ ಆಗಲಿ, ಕುಂಬಳಕಾಯಿ ಆಗಲಿ ಅಥವಾ ಪೊರಕೆಯಾಗಲಿ ಅಥವಾ ಕಲ್ಲುಪ್ಪು ಮತ್ತು ಒಣಮೆಣಸಿನಕಾಯಿ ಆಗಲಿ ಬಳಸಬೇಕು. ದೃಷ್ಟಿ ಅನ್ನೋದು ಕೇವಲ ನಮ್ಮ ಮೇಲೆ ಮಾತ್ರವಲ್ಲದೆ ನಾವು ಮಾಡುವ ವ್ಯಾಪಾರ ವ್ಯವಹಾರದ ಮೇಲೂ ಕೂಡ ಬೀಳುತ್ತದೆ, ನಮ್ಮ ಮನೆ ಮೇಲೂ ಕೂಡ ಬೀಳುತ್ತದೆ. ಹಾಗಾಗಿ ದೃಷ್ಟಿ ತೆಗೆಯೋದು ಇಲ್ಲವೋ ಪಕ್ಕಕ್ಕೆ ಇಟ್ಟರೆ ಪ್ರತಿಯೊಬ್ಬರು ಕೂಡ ಮನೆ ಬಾಗಿಲಿಗೆ ದೃಷ್ಟಿ ಗಣಪತಿ ಅಥವಾ ವಾಸ್ತು ಹನುಮಂತ ಅಥವಾ ಯಾವುದಾದ್ರೂ ದೃಷ್ಟಿ ಯಂತ್ರವನ್ನು ತಪ್ಪದೆ ಕಟ್ಕೊಳ್ಬೇಕು. ನಿಮ್ಮ ಕೈಗೋ ಕಾಲಿಗೋ ಕಪ್ಪು ದಾರವನ್ನು ಕಟ್ಕೊಳ್ಳಿ. ಮಕ್ಕಳಿಗೂ ಕೂಡ ಸೊಂಟಕ್ಕೆ ಒಂದು ಕಪ್ಪು ದಾರವನ್ನು ಕಟ್ಟಿರಿ. ಇನ್ನು ತುಂಬ ಜನರು ಜಾತಕದಲ್ಲಿ ಯಾವಾಗಲೂ ಕೂಡ ದೃಷ್ಟಿ ದೋಷ ಹಿಂಬಾಲಿಸ್ತಾ ಇರುತ್ತೆ. ಅಂಥವರು ಪ್ರತಿದಿನ ಎದ್ದ ತಕ್ಷಣ ಕಲ್ಲುಪ್ಪನ್ನು ನೋಡಬೇಕು. ಪ್ರತಿದಿನ ಎದ್ದ ತಕ್ಷಣ ಕಲ್ಲುಪ್ಪನ್ನು ನೋಡಿದರೆ ಜಾತಕದಲ್ಲಿರುವಂತಹ ದೃಷ್ಟಿ ದೋಷಗಳು ಹೋಗಿ ಅದೃಷ್ಟ ಅನ್ನೋದು ಬರುತ್ತೆ. ಒಂದು ವೇಳೆ ಅಗತ್ಯ ಖರ್ಚುಗಳು ಬರ್ತಾ ಇದ್ರೆ, ಅನಗತ್ಯವಾಗಿ ನಿಮ್ಮ ಮನೆಯಲ್ಲಿ ಹಣ ಖರ್ಚಾಗ್ತಾ ಇದ್ರೆ ಚಿಕ್ಕ ಪೇಪರ್ನಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಸುತ್ತಿ ನಿಮ್ಮ ಪರ್ಸ್ನೊಳಗೆ ಇಟ್ಟುಕೊಳ್ಳಿ. ಆಗ ಖರ್ಚುಗಳು ಕಡಿಮೆಯಾಗಿ ಆರ್ಥಿಕವಾಗಿ ಲಾಭ ಉಂಟಾಗ್ತಾ ಹೋಗುತ್ತೆ, ಆರ್ಥಿಕ ಸಮಸ್ಯೆಗಳು ಹೊರಟು ಹೋಗುತ್ತೆ. ಇನ್ನು ನಿಮಗೆ ನರದೃಷ್ಟಿ ದೋಷವಾಗಬಾರ್ದು, ವ್ಯಾಪಾರದಲ್ಲಿ ಯಾವಾಗಲೂ ಕೂಡ ಗೆಲುವು ಇರಬೇಕು, ಒಳ್ಳೆಯ ಸ್ಥಾನಮಾನ ಸಿಗಬೇಕು ಅನ್ನೋದಾದರೆ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕಿಕೊಂಡು ಸ್ನಾನವನ್ನು ಮಾಡಬೇಕು. ಇದೊಂದು ಸಲ ದಾರಿಲಿ ಹೋಗುವಾಗ ದೃಷ್ಟಿ ತೆಗೆದು ಬಿಸಾಡಿರುವಂತಹ ಕಲ್ಲುಪ್ಪು, ಮೆಣಸಿನಕಾಯಿ, ನಿಂಬೆಹಣ್ಣು, ಬೂದುಗುಂಬಳಕಾಯಿ ಅಥವಾ ತೆಂಗಿನಕಾಯಿಯನ್ನು ನೋಡ್ತಾ ಇದ್ದರೆ ಅದನ್ನು ತುಳಿದರೆ ಸಮಸ್ಯೆಗಳು ಹೆಚ್ಚಾಗಿ ಬರ್ತವೆ ಅಂತ ಪಂಡಿತರು ಹೇಳ್ತಾರೆ. ನಾವು ದೊಡ್ಡವರಾಗಿರೋದ್ರಿಂದ ಸ್ವಲ್ಪ ಹುಷಾರಾಗಿರ್ತೀವಿ, ಆದರೆ ಪುಟ್ಟ ಮಕ್ಕಳು ಬೇಕಂತಾನೆ ತುಳಿದು ಬರ್ತಾರೆ. ಅದನ್ನು ತುಳಿಯೋದು ಮುಟ್ಟೋದು ಬೇಡ ಅಂದರೆ ಅವರಿಗೆ ಒಂದು ಕ್ಯೂರಿಯಾಸಿಟಿಯಿಂದಾಗಿ ಅವರು ಎಲ್ಲವನ್ನ ಮಾಡಿಬಿಡ್ತಾರೆ. ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕಾಗುತ್ತೆ. ಒಂದು ವೇಳೆ ಮಗು ಅದನ್ನು ಮುಟ್ಟಿದ್ರೆ ಅಥವಾ ತುಳಿದು ಮನೆಗೆ ಬಂದಿದ್ರೆ ತಕ್ಷಣ ಅವರಿಗೆ ಸ್ವಲ್ಪ ಉಪ್ಪು ಹಾಕಿರುವಂತಹ ನೀರಿನಿಂದ ಸ್ನಾನ ಮಾಡಿಸ್ಬೇಕು. ಅದರ ನಂತರ ಸ್ವಲ್ಪ ಕಲ್ಲುಪ್ಪು, ಒಣಮೆಣಸಿನಕಾಯಿಯಿಂದ ದೃಷ್ಟಿಯನ್ನು ತೆಗಿಬೇಕಾಗುತ್ತೆ.
ಮಗುವಿಗೆ ಇನ್ನು ಒಂದು ಮೊಟ್ಟೆಯನ್ನು ತೆಗೆದುಕೊಂಡು ಮೊಟ್ಟೆಯ ಮೇಲೆ ಗುಮ್ಮನಂತೆ ಚಿತ್ರವನ್ನು ಬರೆದು ಮೂರು ಕೂಡುವಂತಹ ರಸ್ತೆಯಲ್ಲಿ ಹೊಡೆಯೋದ್ರಿಂದ ಕೂಡ ಮಕ್ಕಳಿಗೆ ಇರುವಂತಹ ದೃಷ್ಟಿದೋಷಗಳು ದೂರವಾಗುತ್ತೆ. ಮನೆ, ವ್ಯಾಪಾರ ಎಲ್ಲದರನ್ನೂ ಕೂಡ ನೀವು ದೃಷ್ಟಿಯನ್ನು ತೆಗೆದುಕೊಳ್ಬಹುದು. ಇನ್ನು ಅಮಾವಾಸ್ಯೆ ದಿನಗಳಲ್ಲಿ ನಿಂಬೆ ಹಣ್ಣನ್ನು ತೆಗೆದುಕೊಂಡು ಮನೆಯಿಂದ ನೀವು ಮೂರು ಸಾರಿ ಅಥವಾ ಏಳು ಸಾರಿ ನಿವಾಳಿಸಿ ಮನೆಯ ಹೊಸ್ತಿಲ ಮೇಲೆ ಅದನ್ನು ಕಟ್ ಮಾಡಿ ಅರಿಶಿನ ಕುಂಕುಮ ಹಾಕಿ ಮನೆಯ ಹೊಸ್ತಿಲ ಭಾಗದಲ್ಲಿ ಇಡೋದ್ರಿಂದ ಕೂಡ ದೃಷ್ಟಿದೋಷಗಳು ಹೊರಟು ಹೋಗುತ್ತೆ. ಮನೆಯಲ್ಲಿ ಇರುವಂತಹ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಅದಕ್ಕೆ ಒಂದು ಪರಿಹಾರ ಇದ್ದೇ ಇರುತ್ತೆ. ಆ ಒಂದು ಪರಿಹಾರವನ್ನು ಮನೆಯಲ್ಲಿರುವಂತಹ ದೊಡ್ಡವರು ಅನುಸರಿಸಬೇಕು. ಜೊತೆಗೆ ಮಹಾಲಕ್ಷ್ಮಿಯ ಅನುಗ್ರಹ ಕೂಡ ಈ ಸಂದರ್ಭದಲ್ಲಿ ಮನೆಗೆ ಸಿಗ್ತಾ ಹೋಗುತ್ತೆ. ಮನೆಯಲ್ಲಿ ಹೆಂಗಸರು ಅಳ್ತಾ ಇದ್ರೆ ಮಹಾಲಕ್ಷ್ಮಿ ಹೊರಟು ಹೋಗ್ತಾಳೆ, ದಾರಿದ್ರ ದೇವತೆ ಮನೆಗೆ ಬರ್ತಾಳೆ ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯನ್ನು ಯಾವಾಗಲೂ ಕೂಡ ಸಂತೋಷವಾಗಿ ನೋಡ್ಕೊಳ್ಬೇಕು. ಪುಟ್ಟ ಮಕ್ಕಳು ಮಲಗಿರುವಾಗ ಆದಷ್ಟು ಮುದ್ದಾಗಿ ಎಷ್ಟು ಚೆನ್ನಾಗಿ ಮಲಗಿದೆ ಅಂತ ತಾಯಿ ಅಥವಾ ಮನೆಯವರು ಮಗುವನ್ನೇ ನೋಡ್ತಾ ಅದಕ್ಕೆ ದೃಷ್ಟಿ ತಾಗಬಹುದು. ಅದರಿಂದ ಕೂಡ ಮಲಗಿರೋ ಮಗುಗೆ ದೃಷ್ಟಿಯನ್ನು ತೆಗಿತಾರೆ. ಆದರೆ ಯಾವಾಗಲೂ ಕೂಡ ಮಗು ಮಲಗಿರುವಾಗ ದೃಷ್ಟಿಯನ್ನು ತೆಗಿಬಾರ್ದು. ಪುಟ್ಟ ಮಕ್ಕಳಿಗೆ ಕರ್ಪೂರದಿಂದ ದೃಷ್ಟಿ ತೆಗೆದರೆ ತುಂಬ ಒಳ್ಳೆಯದು. ಹಾಗಾಗಿ ತಟ್ಟೆಯಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಮತ್ತು ಬೆರೆಸಿರುವಂತಹ ನೀರಿನ ಮೇಲೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಕರ್ಪೂರವನ್ನು ಹಚ್ಚಿ ಮಗುವಿಗೆ ದೃಷ್ಟಿ ತೆಗೆದು ಆ ಒಂದು ನೀರನ್ನು ಮನೆಯ ಹೊರಗಡೆ ಚೆಲ್ಲಿ ಬರೋದ್ರಿಂದ ಮಕ್ಕಳಿಗೆ ಇರುವಂತಹ ದೃಷ್ಟಿದೋಷ ದೂರವಾಗುತ್ತೆ. ಈ ಅಭ್ಯಾಸವನ್ನು ನೀವು ಯಾವಾಗಲೂ ಕೂಡ ಮಾಡಬೇಕು. ಕಡೆಗಾಣಿಸ್ತಾ ಇದ್ದರೆ ಮನೆಯಲ್ಲಿ ತೊಂದರೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ಅಭ್ಯಾಸದಿಂದಾಗಿ ನಿಮ್ಮ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ತುಂಬಿರುತ್ತೆ. ಒಂದು ಗಾಜು ಬಟ್ಟಲಲ್ಲಿ ಕಲ್ಲುಪ್ಪು ಹಾಕಿ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟು ಬಿಡಿ. ಒಂದು ವೇಳೆ ಮನೆಯಲ್ಲಿ ಜಾಸ್ತಿ ನೆಗೆಟಿವ್ ಎನರ್ಜಿ ಇದ್ದರೆ ಅದು ನಿಮಗೆ ತೊಂದರೆ ಅಂತ ಅನಿಸ್ತಾ ಇದ್ದರೆ ಪ್ರತಿಯೊಂದು ಕೋಣೆಯಲ್ಲಿ, ಬಾತ್ರೂಮಲ್ಲಿ ಕೂಡ ಎಲ್ಲ ಕಡೆ ಒಂದು ಚಿಕ್ಕ ಗಾಜು ಬಟ್ಟಲಲ್ಲಿ ಸ್ವಲ್ಪ ಉಪ್ಪನ್ನು ತುಂಬಿ ಇಡೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಬರೋದಿಲ್ಲ, ಹಣಕಾಸಿನ ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಅದನ್ನು ತೆಗೆದು ನೀರಿನಲ್ಲಿ ತೊಳೆದು ಚೆಲ್ಲಿ ಹೊಸದಾಗಿ ಉಪ್ಪನ್ನು ತುಂಬಿಡಬೇಕು. ಇದೇ ರೀತಿಯಾಗಿ ಮಾಡಿಕೊಂಡು ಬರೋದ್ರಿಂದ ನಿಮ್ಮ ಮನೆಗೆ ಯಾವುದೇ ದೃಷ್ಟಿದೋಷ ಇರೋದಿಲ್ಲ, ನೆಗೆಟಿವ್ ಎನರ್ಜಿ ಕೂಡ ಹೊರಟು ಹೋಗುತ್ತೆ. ಹಾಗಾಗಿ ಮನೆಯಲ್ಲಿ ಈ ಎಲ್ಲ ಸಣ್ಣ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಬೇಕು. ಮನೆಯಲ್ಲಿ ಧೂಪವನ್ನು ಹಾಕ್ಕೊಳ್ಬೇಕು ಮತ್ತು ಪಲಾವೆನೆಯನ್ನು ಸುಡೋದ್ರಿಂದ ಕೂಡ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿಗಳು, ನಕಾರಾತ್ಮಕ ಶಕ್ತಿಗಳು ಮನೆಯಿಂದ ಓಡಿ ಹೋಗುತ್ತೆ. ಈ ಒಂದು ವಿಶೇಷವಾದ ದೃಷ್ಟಿದೋಷದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.